ಗೌರವ ಇದೆ ಅಷ್ಟೆ.
ಈ ಪ್ರಕರಣಗಳಿಂದ ಬೇಗ ಹೊರಬರಬೇಕು ಸರ್.
ಅಲ್ಲ, ತಾವು ಪ್ರಜ್ವಲ್ನ ನೋಡಕ್ ಹೋಗಿದ್ರ?
ನೋಡಿ, ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ. ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುವಾಗ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ. ಈಗ ನನ್ನ ಮಗ ದೈವಭಕ್ತ, ಮೊದಲನೇ ಸೂರಜ್ ಪಾಪ ಅದೊಂದು ಗೊತ್ತಿದೆ. ಆ ತಾಯಿ ರಾಜರಾಜೇಶ್ವರಿ, ಅವನಿಗೆ ಚಾಮುಂಡೇಶ್ವರಿ ದಯ ಇದೆ. ಅದರಲ್ಲಿ ಅವನು ಬರ್ತಾನೆ ಅಂತ ನನಗೆ ನಂಬಿಕೆ ಇದೆ. ಅವನು ಆತನ ಬೇ ಇದು ಏನಾಗುತ್ತೆ, ರಾಜಕೀಯದ ಇರುತ್ತೀವಲ್ಲ, ಇವಕ್ಕೆಲ್ಲ ನಾವು ಎದುರದಾದರೆ ಮನೆ ಸೇರ್ಕೋಬೇಕಾಗುತ್ತೆ.
ರಾಜಕೀಯ
ಅಲ್ಲ.
ಅಲ್ಲ ಅಲ್ಲ ಪ್ರಜ್ವಲ್ ಅವರನ್ನ ನೋಡಕ್ ತಾವು ಜ ಜೈಲಿಗೆ ಹೋಗಿದ್ರು?
ಚಕ್ರವ್ಯೂಹದಲ್ಲಿ ಸಿಲುಕಿಸಿದ್ರ ಅಂತ.
ಯಾರು?
ಪ್ರಜ್ವಲ್ ತಾವು
ನಾನು ಈಚೆಗೆ ಹೋಗಿಲ್ಲ. ನಮ್ಮ ಮಿಸ್ಸಸ್ ಏನೋ ನಿನ್ನೆ ಹೋಗಿದ್ರು ಅಂದರು.
ನಾನೇ ಹೋಗಿದ್ದೆ.
ಅದೇ ಹೋಗಿದ್ರು.
ಏನೇ ಆದರೂ ಮಗ ಅನ್ನೋ ದೃಷ್ಟಿ ಇರುತ್ತೆ, ತಾಯಿ ಹೋಗಿರ್ತಾರೆ.
ಇಲ್ಲ, ತಾವು ಹೋಗಲ್ವಾ?
ಪ್ಲಸ್
ಏನು
ತಾವು
ನೀವು ನೋಡೋದು.
ಏನು ಸದ್ಯಕ್ಕೆ ನಾವು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀವಿ. ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಮ್ಮ ಮಾಧ್ಯಮ ಮಿತ್ರರು ಇವತ್ತು ನನಗೇನಾದ್ರು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಿಮ್ಮದು ಸಹಕಾರ. ಇಪ್ಪತ್ತೈದು ವರ್ಷ ನನಗೆ ಸಹಕಾರ ನೀಡಿದ್ದೀರಿ. ಇಪ್ಪತ್ತೈದು ವರ್ಷ ವಿಧಾನಸಭೆಯಲ್ಲೂ ನಾನು ಕೆಲಸ ಮಾಡಿದ್ದೀನಿ.
ಅಲ್ಲ, ಏನು ಹೇಳಿದ್ರಂತೆ ಮಗನಿಗೆ ಭವಾನಿ ನಿಮ್ಮ ಮಿಸಸ್?
ಸುಧೀರ್ ಈ
ನನಗೆ ಗೊತ್ತಿಲ್ಲ ಸರ್. ನಾನು ನಾನು ನಿನ್ನೆ ಈ ಕಡೆ ಬಂದೆ, ರಾತ್ರಿ ಬಂದೆ.
ಈಗ.